Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಕರಿಬೇವು ಗಿಡದ ಬಗ್ಗೆ ಕೆಲವೊಂದು ಟಿಪ್ಸ್ ನೋಡೋಣ. ತುಂಬ ಜನ ಕೇಳ್ತಾ ಇದ್ದಾರೆ ಈ ಮಧ್ಯ, ಅಕ್ಕ ಕರಿಬೇವು ಗಿಡ ಸರಿಯಾಗಿ ಬೆಳೀತಾ ಇಲ್ಲ, ಇದಕ್ಕೆ ಯಾವ ಥರ ಮಣ್ಣಲ್ಲಿ ನೆಡಬೇಕು, ಹೇಗೆ ನೆಡಬೇಕು, ಇದು ಬುಷಿಯಾಗಿ ಬೆಳಿಬೇಕಿದ್ರೆ ಏನು ಮಾಡಬೇಕು, ಹಾಗೆ ಇದಕ್ಕೆ ತುಂಬ ಥರದ ಪ್ರಾಬ್ಲಮ್ ಎಲ್ಲ ಬರ್ತಾ ಇದೆ, ಅದಕ್ಕೆ ಏನು ಮಾಡ್ಬೇಕಂತ ಕೇಳಿದ್ದಾರೆ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಮುಖ್ಯವಾಗಿ ಈ ಕರಿಬೇವು ಗಿಡದಲ್ಲಿ ಈ ಥರ ಚುಕ್ ಚುಕ್ಕೆ ಬರುತ್ತಲ್ಲ, ಅದಕ್ಕೆ ಏನು ಮಾಡಬೇಕು, ಒಣಗೋಗುತ್ತಲ್ಲ, ಅದಕ್ಕೆ ಏನು ಮಾಡ್ಬೇಕಂತ ಈ ವಿಡಿಯೋದಲ್ಲಿ ನಾನು ಒಳ್ಳೆ ಟಿಪ್ಸ್ ಕೊಡ್ತೀನಿ. ನೀವು ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, 4 ಜನರಿಗೆ ಶೇರ್ ಮಾಡಿ, ಓಕೆನಾ? ಸರಿ, ಈಗ ನಮ್ಮ ಮನೇಲಿ ಯಾವುದೇ ಥರದ ಅಡುಗೆ ಮಾಡಲಿ, ಚಟ್ನಿ ಮಾಡಲಿ, ಸಾಂಬಾರು ಮಾಡಲಿ, ಸಾರು ಮಾಡಲಿ, ಏನೇ ಮಾಡಲಿ, ಅದಕ್ಕೊಂದು 4 ಕರಿಬೇವು ಸೊಪ್ಪು ಹಾಕ್ಲಾರ್ದಿದ್ರೆ ಆ ಅಡುಗೆ ರುಚಿನೇ ಆಗಲ್ಲ. ಇದೆಲ್ಲರಿಗೂ ಗೊತ್ತಿದ್ದಿದೆ ಅಲ್ವಾ? ಅದಕ್ಕೆ ಏನು ಮಾಡ್ತೀವಿ ನಾವು ಸಾಧಾರಣವಾಗಿ ಮನೇಲಿ ಒಂದು ಗಿಡ ಬೆಳೆಸ್ಕೊಳ್ಬೇಕಂತ ಇಷ್ಟಪಟ್ಟು ಅದನ್ನ ಬೆಳೆಸ್ಕೊಡ್ತಾ ಇರ್ತೀವಿ. ಆದ್ರೆ ಅದು ಏನು ಬ್ಯಾಡ್ ಲಕ್, ನಮ್ ಕೆಲವು ಸರ್ತಿ ಏನಾಗುತ್ತೆ ಅಂದ್ರೆ ಆ ಗಿಡ ಸರಿಯಾಗಿ ಬೆಳೆಯೋದೇ ಇಲ್ಲ, ಇದ್ದಕ್ಕಿದ್ದಂತೆ ಒಣಗಿ ಹೋಗ್ತಾ ಇರತ್ತೆ. ಇಲ್ಲ ಅಂದ್ರೆ ಹಾಗೇ ನಿಂತಲ್ಲೇ ನಿಂತಿರುತ್ತೆ, ದೊಡ್ಡ ಧ್ವಜ ಮರ ಹೋದಂಗೆ ಒಂದೇ ಕಡ್ಡಿ ಹೋಗ್ತಾ ಇರತ್ತೆ. ಇದನ್ನ ಬುಷಿಯಾಗಿ ಹೇಗೆ ಬೆಳೆಸ್ಬೇಕಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈಗ ಗಿಡ ಬುಷಿಯಾಗಿ ಬೆಳೆಸ್ಬೇಕಿದ್ರೆ ಸಿಂಪಲ್ ಒಂದು ಟೆಕ್ನಿಕ್ ಏನಂತ ಹೇಳಿದ್ರೆ ಅದನ್ನ ಪ್ರೂನ್ ಮಾಡ್ಬೇಕು. ನೀವು ವರ್ಷಕ್ಕೊಂದ್ಸರ್ತಿ ಈ ತರ ಹಾರ್ಡ್ ಪ್ರೂನಿಂಗ್ ಮಾಡಿದ್ರೆ ಇದರಲ್ಲಿ ಸೈಡಿಂದ ಜಾಸ್ತಿ ಚಿಗುರುಗಳು ಬಂದು ನಿಮ್ ಸಣ್ಣ ಪಾಟಲ್ಲಿ ಇಟ್ಟಂತ ಗಿಡಗಳು ಕೂಡ ಒಳ್ಳೆ ಬುಷಿಯಾಗಿ ತುಂಬಾ ಎಲೆ ಬರುತ್ತೆ. ಇದು ಫಸ್ಟ್ ತಿಳ್ಕೊಳ್ಬೇಕು. ಹಾಗೆ ಕಟ್ ಮಾಡಿದ್ರ ಮೇಲೆ ಅದಕ್ಕೊಂಚೂರು ತುದಿಗೆ ಈ ತರ ಏನಾದ್ರು ಸಾಫ್ ಫಂಗಿಸೈಡ್ ಅಥವಾ ಅರ್ಶಿನ ಪುಡಿ ಇಂಥದ್ದೇನಾದ್ರು ಹಚ್ಚೋದ್ರಿಂದ ಮೇಲಿಂದ ಗಿಡ ಒಣ್ಕೊಂಡ್ ಬರಲ್ಲ. ಇಲ್ಲ ಅಂದ್ರೆ ನಾವು ಕಟ್ ಮಾಡಿದ ಮೇಲೆ ಗಿಡ ಒಣಗೋ ಸಾಧ್ಯತೆ ಸಿಕ್ಕಾಪಟ್ಟೆ ಇರುತ್ತೆ. ನಾವು ಪ್ರೂನ್ ಮಾಡಿದ್ರ ಮೇಲೆ ಸ್ವಲ್ಪ ದಿವ್ಸಕ್ಕೆ ಈ ತರ ಚಿಗುರು ಬರುತ್ತೆ, ತುಂಬಾ ಚೆನ್ನಾಗಾಗತ್ತೆ. ಇದನ್ನ ಯಾವಾಗ ಪ್ರೂನ್ ಮಾಡ್ಬೋದು ಅಂದ್ರೆ ಇವಾಗ ಒಳ್ಳೆ ಸೀಸನ್, ನಿಮ್ಮ ಮನೇಲಿ ಏನಾದ್ರು ಕರ್ಬೇವು ಸೊಪ್ಪಿನ ಗಿಡ ಇದ್ರೆ ಅದಕ್ಕೆ ಸರಿಯಾಗಿ ಬೆಳೀತಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಇವಾಗ ಪ್ರೂನ್ ಮಾಡಿ, ಇನ್ನೊಂದು 15 ದಿವಸ ಅದ್ರ ಮೇಲೆ ಮಾಡೋಕ್ಕಾಗಲ್ಲ, ಓಕೆನಾ? ಈಗ ಪಾಟಲ್ಲಿ ಬೆಳೆಸ್ಬೇಕಿದ್ರೆ ಏನೆಲ್ಲ ಜಾಗ್ರತೆ ತಗೊಳ್ಬೇಕು ನೋಡೋಣ. ಈಗ ಮನೇಲಿ ಕೆಳಗಡೆ ಜಾಗ ಇದ್ದವರು ಆರಾಮಾಗಿ ಅದ್ರಲ್ಲಿ ಬೆಳೆಸ್ಕೊಂತಾರೆ, ಪ್ರಾಬ್ಲಮ್ ಇಲ್ಲ. ಪಾಟಲ್ಲಿ ಬೆಳೆಸ್ಕೊಳ್ಳೋರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕಾಣಿಸುತ್ತೆ. ಇದು ನಾವು ಪಾಟನ್ನು ಯಾವ ಥರ ಸೆಲೆಕ್ಷನ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಈ ಮಣ್ಣಿನ ಪಾಟ್ ತಗೊಂಡ್ರೆ ಯಾವುದೇ ಗಿಡಗಳಾಗ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ ವೇಳೆ ನಮ್ಗೆ ಸಿಕ್ಲಿಲ್ಲ ಏನ್ ಮಾಡ್ಬೋದು ಅಂದ್ರೆ ಪ್ಲಾಸ್ಟಿಕ್ ಪಾಟ್ ತಗೊಳ್ಳಿ, ಏನ್ ತೊಂದರೆ ಇಲ್ಲ. ಆದ್ರೆ ಇದಕ್ಕೆ ಜಾಸ್ತಿ ಬಿಸಿಲಲ್ಲಿದ್ದವಾಗ ಬಿಸಿ ಆಗ್ಬಿಟ್ಟು ಒಂದ್ ಸ್ವಲ್ಪ ಗಿಡ ಸ್ವಲ್ಪ ಕಮ್ಮಿ ಬೆಳವಣಿಗೆ ಆಗುತ್ತೆ. ಇದು ನನ್ನ ಅನುಭವ. ಹಾಗೆ ಗ್ರೋ ಬ್ಯಾಗಲ್ಲಿ ಈ ಥರ ಬ್ಲ್ಯಾಕ್ ಆಗಲಿ ವೈಟ್ ಗ್ರೋ ಬ್ಯಾಗ್ಲಾಗಲಿ ಅದನ್ನ ಅವಾಯ್ಡ್ ಮಾಡಿ, ಯಾಕಂದ್ರೆ ಜಾಸ್ತಿ ದಿವಸ ಬರಲ್ಲ, ಗಿಡ ಸರಿಯಾಗಿ ಬೆಳೆಯಲ್ಲ. ಅದಕ್ಕಿಂತ ಈ ಥರ ಗ್ರೀನ್ ಗ್ರೋ ಬ್ಯಾಗ್ ಇದೆ ಅನ್ಕೊಳ್ಳಿ, ಇದು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಇದು ಒಂದೆರಡು ವರ್ಷದ ಮಟ್ಟಿಗೆ ಇದರಲ್ಲಿ ನಾವು ಬೆಳೆಸ್ಕೊಳ್ಬೋದು.
ಬೆಸ್ಟ್ ಏನಪ್ಪ ಅಂದರೆ ಈ ಥರ ವಾಟರ್ ಡ್ರಮ್ ಇರುತ್ತಲ್ಲ, ನೀರು ತುಂಬಿಟ್ಕೊಳ್ತೇವೆ ನೋಡಿ, ಆ ಥರ ಡ್ರಮ್ಗಳಿಗೆ ಎಲ್ಲ ಕಡೆ ಅವೈಬಲ್ ಇದೆ. ಅದನ್ನು ತಂದ್ಕೊಂಡ್ಬಿಟ್ಟು ಅದನ್ನ ಆಫ್ ಕಟ್ ಮಾಡಿಬಿಟ್ಟು ಅದರಲ್ಲಿ ಬೆಳೆಸಿದ್ರಂತೂ ಸಿಕ್ಕಾಪಟ್ಟೆ ಒಳ್ಳೇದು. ಯಾಕಂತೇಳಿದ್ರೆ ಅದು ಪರ್ಮನೆಂಟ್ ಆಗಿರುತ್ತೆ. ನಾವು ಒಂದೆರಡು ಮೂರು ವರ್ಷಕ್ಕೆ ತೆಗಿಬೇಕಂತೇನಿಲ್ಲ, ಮೇಲೆ ಸ್ವಲ್ಪ ಅರ್ಧ ಮಣ್ಣು ತೆಗೆದ್ಬಿಟ್ಟು ಬೇರೆ ಮಣ್ಣು ಗೊಬ್ಬರ ಹಾಕ್ತಾ ಇದ್ರೆ ಸಾಕಾಗುತ್ತೆ, ಸಿಂಪಲ್ ಆಗಿ ಬೆಳೆಯುತ್ತೆ. ನಾವು ಯಾವುದೇ ಥರದ ಪಾಟ್ ತಗೊಳ್ಳಿ ಅಥವಾ ಗ್ರೋ ಬ್ಯಾಗ್ ತಗೊಳ್ಳಿ, ಅದಕ್ಕೆ ಡ್ರೈನೇಜ್ ಹೋಲ್ ಮಾಡ್ಕೊಳ್ಳೋದು ಮಾತ್ರ ತುಂಬ ಇಂಪಾರ್ಟೆಂಟು. ಒಂದು 4 ಜಾಸ್ತಿನೇ ಹೋಲ್ ಮಾಡ್ಕೊಳ್ಳಿ, ಆವಾಗ ನೀರು ಚೆನ್ನಾಗಿ ಹೋಗ್ಬಿಟ್ಟು ಗಿಡ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಇದಕ್ಕೆ ಯಾವ ಥರದ ಮಣ್ಣು ತಗೊಳ್ತೀರ ಅನ್ನೋದ್ರ ಮೇಲೆ ಕೂಡ ಗಿಡ ಬೆಳವಣಿಗೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಕೆಲವು ಏರಿಯಾದಲ್ಲೆಲ್ಲ ಬರೀ ಒಂಥರ ಕೆಸರು ಕೆಸರು ಮಣ್ಣಿರುತ್ತೆ, ಕೆಲವು ಏರಿಯಾದಲ್ಲಿ ಕಪ್ಪು ಮಣ್ಣಿರುತ್ತೆ, ಕೆಲವು ಏರಿಯಾದಲ್ಲಿ ಕೆಂಪು ಮಣ್ಣಿರುತ್ತೆ. ಇನ್ನು ಕೆಲವು ಏರಿಯಾದಲ್ಲಿ ನೋಡಿ ಈ ಥರ ಒಂಥರ ಸಿಮೆಂಟ್ ಇದ್ದಂಗಿರುತ್ತೆ. ಅಂದರೆ ಅದು ನೀರು ಹಾಕಿದವಾಗ ಕೆಸರು ಕೆಸರಾಗುತ್ತೆ, ಒಣಗಿದ ಮೇಲೆ ಸಿಮೆಂಟ್ ಥರ ಆಗಿರುತ್ತೆ. ಇಂಥದ್ದಕ್ಕೆ ನಾವು ಸ್ವಲ್ಪ ಜಾಗೃತಿಯಾಗಿ ಕೇರ್ಫುಲ್ಲಾಗಿ ನಾವು ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಕೋಕೋಪೀಟ್ ಮಾತ್ರ ಮಣ್ಣಲ್ಲಿ ಅಸಲು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಪರ್ಮನೆಂಟ್ ಇರೋ ಗಿಡಕ್ಕೆ ಇದೇನಾಗುತ್ತೆ ಅಂದರೆ ಗಿಡ ಹಾಳಾಗೋಕೆ ಹೋಗೋಕ್ಕೆ ಚಾನ್ಸಸ್ ಇರುತ್ತೆ. ನಮಗೆ ನರ್ಸರಿಯಲ್ಲಿ ಸಾಯಿಲ್ ಮಿಕ್ಸ್ಚರ್ ಅಂತ ಸಿಕ್ಕುತ್ತೆ. ಈ ಸಾಯಿಲ್ ಮಿಕ್ಸ್ಚರಲ್ಲಿ ಜಾಸ್ತಿ ಅವ್ರು ಏನು ಮಾಡಿರ್ತಾರೆ ಅಂದರೆ ಕೋಕೋಪೀಟೆ ಹಾಕಿರ್ತಾರೆ. ಇದು ಸ್ಟಾರ್ಟಿಂಗಲ್ಲಿ ಒಂದೆರಡು ತಿಂಗಳು ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಗಿಡ ಬೆಳವಣಿಗೆ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನೀವು ನರ್ಸರಿಯಿಂದ ಈ ಥರದ ಸಾಯಿಲ್ ಮಿಕ್ಸ್ಚರ್ ತರಕ್ಕೆ ಹೋಗಬೇಡಿ. ಹಾಗೆ ಗೊಬ್ಬರ ಯಾವ್ದು ತಗೊಳ್ಬೇಕಂದ್ರೆ ನಿಮ್ಮ ಹತ್ರ ಯಾವ ಗೊಬ್ಬರ ಇದೆಯೋ ಅದನ್ನೇ ತಗೊಳ್ಳಿ, ಏನು ಪ್ರಾಬ್ಲಮ್ ಏನಿಲ್ಲ. ಕೌಡಂಗ್ ಕಂಪೋಸ್ಟ್ ಆಗಿರ್ಬೋದು, ಇಲ್ಲ ವರ್ಮಿ ಕಂಪೋಸ್ಟ್ ಆಗಿರ್ಬೋದು, ಕಿಚನ್ ಕಂಪೋಸ್ಟ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಈ ಥರ 50% ರೆಡಿಯಾಗಿದ್ದು ಕೂಡ ನೀವು ಮಣ್ಣಲ್ಲಿ ಮಿಕ್ಸ್ ಮಾಡಿಕೊಂಡು ಗಿಡ ನೆಡ್ಬೋದು. ಓಕೆನಾ? ಸರಿ. ಆಮೇಲೆ ಈ ಮಣ್ಣಿನ ಗೊಬ್ಬರದ ಜೊತೆಗೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳೋಕೆ ಅಭ್ಯಾಸ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮ್ಮ ಹತ್ರ ಮರಳಿಲ್ಲ ಅಂತ ಹೇಳಿದ್ರೆ ಈ ಮರದ ಪುಡಿ ಆಗಲಿ ಅಥವಾ ಈ ಎಲೆಗಳು ಒಣಗಿದ ಎಲೆಗಳ ಪುಡಿ ಆಗಲಿ ಏನೂ ಇಲ್ಲ ಅಂತೇಳಿ ಕಂಪೋಸ್ಟ್ ಸ್ವಲ್ಪ ಜಾಸ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇವೆರಡು ಇವು ಮೂರಕ್ಕೂ ಜೊತೆಗೆ ಒಂದ್ ಸ್ವಲ್ಪ ನೀಮ್ ಕೇಕ್ ಪೌಡ್ರ್ ಕೂಡ ಹಾಕೊಂಡ್ರೆ ಮಣ್ಣಲ್ಲಿ ಬರುವಂತ ಕಾಯಿಲೆಗಳು ಕಮ್ಮಿ ಆಗುತ್ತೆ. ಇನ್ನ ಯಾವುದೇ ಥರದ ನಾವು ಮಣ್ಣನ್ನು ಮಿಕ್ಸ್ಚರ್ ಮಾಡ್ಕೊಂಡ್ರು ಕೂಡ ಒಂದು ಮುಖ್ಯವಾಗಿ ತಲೆಯಲ್ಲಿ ಇಟ್ಕೊಳ್ಬೇಕಾದ ಏನಂದ್ರೆ ನೀರು ಮಣ್ಣಲ್ಲಿ ನಿಂತ್ಕೊಳ್ಬಾರ್ದು, ಡ್ರೈನೇಜ್ ಹೋಲಿಂದ ಹೋಗ್ಬಿಡ್ಬೇಕು. ಸರಿ, ಈಗ ಪ್ರೊಪಗೇಷನ್ ಪದ್ಧತಿ ನೋಡೋಣ. ಈಗ ಏನೇನು ಯಾವ್ಯಾವ ವಿಧಾನ ಇದೆ ಅಂತ. ಒಂದೇನಂತ ಹೇಳಿದ್ರೆ ಬೀಜದಿಂದ ಗಿಡ ತಯಾರು ಮಾಡುವಂಥದ್ದು. ನೀವು ನೋಡಿರ್ಬೋದು, ಕರಿಬೇವು ಗಿಡದಲ್ಲಿ ಹೂವು ಆಗ್ಬಿಟ್ಟು ಅದು ಈ ತರ ಬ್ಲ್ಯಾಕ್ ಬ್ಲ್ಯಾಕ್ ಹಣ್ಣಾಗುತ್ತೆ. ಈ ಹಣ್ಣನ್ನ ನಾವು ಒಣಗಿಸಿಟ್ಕೊಂಡು ಅದರಿಂದ ನಾವು ಗಿಡನ ತಯಾರು ಮಾಡ್ಬೋದು, ಹೊಸ ಸಣ್ಣ ಸಣ್ಣ ಗಿಡನ ತಯಾರು ಮಾಡ್ಬೋದು. ನಾವು ಈ ಬೀಜ ಹಾಕಿ ಒಂದು 15-20 ದಿವಸಕ್ಕೆ ಈ ತರ ಮೊಳಕೆ ಬರುತ್ತೆ. ಒಂದ್ ಚೂರು ಬೆಳೆದ್ರ ಮೇಲೆ, ಅಂದ್ರೆ ಒಂದು 4-5 ಇಂಚ್ ಬೆಳೆದ್ರ ಮೇಲೆ ನಾವು ಅದನ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಬೋದು. ಸಿಂಪಲ್ ಆಗಿ ಬೇರೆ ಯಾವ ತರ ಗಿಡಗಳು ನಾವು ಇದು ಮಾಡ್ಕೊಂತೀವೋ ಅದೇ ತರನೇ ಇದನ್ನು ಕೂಡ ನಾವು ಬೆಳೆಸ್ಕೊಳ್ಳೋಕೆ ಸಾಧ್ಯ. ಒಂದ್ ಸಣ್ಣ ಈ ತರ ಸಣ್ಣ ಪಾಟೆಲ್ಲ ಸ್ವಲ್ಪ ಮೊಳಕೆ ಬಂದ್ರ ಮೇಲೆ ಸಣ್ಣ ಸಣ್ಣ ಪಾಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೆಳೆದ್ರ ಮೇಲೆ ಬೇರೆ ಇದ್ರಲ್ಲಿ ಹಾಕೊಬೋದು. ಒಂದ್ ವೇಳೆ ನಿಮಗೆ ಗಿಡ ಸಿಕ್ಲಾರ್ದಿದ್ರೆ ಈ ಮೆಥಡ್ ಹೇಳ್ತಾ ಇದ್ದೀನಿ. ಇಲ್ಲ ದೊಡ್ಡ ದೊಡ್ಡ ಗಿಡ ಮರ ಇದೆ ಅಂತ ಹೇಳಿದ್ರೆ ಅದು ಬುಡದಲ್ಲಿ ಬೇಬಿ plants ಇರುತ್ತೆ, ಅದನ್ನು ಕೂಡ ತಗೊಂಬಂದ್ಬಿಟ್ಟು ನಾವು ಬೆಳೆಸ್ಕೊಳ್ಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ನಾವು ಸಣ್ಣ ಪಾಟಲ್ಲಿ ಸಣ್ಣ ಗಿಡ ಬೆಳೆಸ್ಬೇಕು. ಗಿಡ ದೊಡ್ಡದಾಗ್ತಿದ್ದಂಗೆ ದೊಡ್ಡ ಪಾಟ್ ತಗೊಳ್ಬೇಕು. ಫಸ್ಟೇ ಏಕ್ದಮ್ ದೊಡ್ಡ ಪಾಟಲ್ಲಿ ತಗೊಂಬಾರ್ದು. ಏನಾಗುತ್ತೆ ಅಂತ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಕರಿಬೇವು ಗಿಡಕ್ಕೆ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಬಿಸಿಲು ತುಂಬಾ ಅಗತ್ಯ. ಅದಕ್ಕೆ ಬಿಸಿಲು ಇಲ್ಲಾರ್ದಿದ್ರೆ ನಿಮ್ ಕರಿಬೇವು ಗಿಡ ಸರಿಯಾಗಿ ಬೆಳೆಯಲ್ಲ. ಇದು ಮಾತ್ರ ಮುಖ್ಯವಾಗಿ ತಲೆಯಲ್ಲಿ ಇಟ್ಕೊಳ್ಳೇಬೇಕು. ತುಂಬಾ ಜನ ಅಕ್ಕ ನಮ್ಮ ಮನೇಲಿ ಬೆಳೆಯಲ್ಲ ಅಂತಾರೆ. ಅದ್ ರೀಸನ್ ಏನೋ ದೊಡ್ಡ ದೊಡ್ಡ ಮರದ ಬುಡದಲ್ಲಿ ಇಟ್ಟಿರ್ತಾರಲ್ಲ, ಆವಾಗ ಆ ಗಿಡ ಸರಿಯಾಗಿ ಬೆಳೆಯಲ್ಲ. ಇನ್ನೊಂದು ನೀರು. ಇದಕ್ಕೆ ನೀರು ಮಣ್ಣಲ್ಲಿ ಬೇಕಾದ ಅದು ಕೇಳಿದ್ರೆ ಮಾತ್ರ ನೀರು ಹಾಕಿ, ಸುಮ್ಮನೆ ದಿನಕ್ಕೆ 2 ಹೊತ್ತು 3 ಹೊತ್ತು ಈ ತರ ನೀರು ಹಾಕೋಕ್ ಹೋಗ್ಬೇಡಿ. ಆದಷ್ಟು ನೀರು ಕಮ್ಮಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ತರ ನೀವು ಬಾಲ್ಕನಿಯಲ್ಲಿ ಬೆಳೆಸೋದಿದ್ರೆ ಮೇಲ್ಗಡೆ ಬಿಸಿಲು ಬರ್ತಿದ್ರೆ ಮಾತ್ರ, ಕನಿಷ್ಠ ಒಂದ್ 2-3 ಗಂಟೆ ಬಿಸಿಲು ಬರ್ತಿದ್ರೆ ಮಾತ್ರ ಬಾಲ್ಕನಿಯಲ್ಲಿ ಇಡ ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಹೇಳಿದ್ರೆ ಆಗೋದಿಲ್ಲ. ಇನ್ನು ಇದಕ್ಕೆ ಯಾವ ಥರ ಕಂಪೋಸ್ಟ್ ಕೊಡ್ಬೋದು ಅಂತ ಹೇಳಿದ್ರೆ, ಇದಕ್ಕೆ ಬೆಸ್ಟ್ ಏನಂದ್ರೆ ಕಾಫಿ ಪುಡಿ ಅಥವಾ ಟೀ ಪುಡಿ ಇಂಥದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದಕ್ಕೆ ನಾವು ನೈಟ್ರೋಜನ್ ಜಾಸ್ತಿ ಇರುವಂಥ ಕಂಪೋಸ್ಟ್ ಹಾಕಬೇಕಾಗುತ್ತೆ. ನೈಟ್ರೋಜನ್ ಇವೆರಡರಲ್ಲಿ ತುಂಬ ಚೆನ್ನಾಗಿದೆ. ಇದನ್ನು ನಾವು ಡಿಕ್ಯಾಕ್ಷನ್ ಟೈಪಲ್ಲಿ ಮಾಡಿ ಕೂಡ ನಾವು ಗಿಡಗಳಿಗೆ ಹಾಕ್ಬೋದು. ತುಳಸಿ ಗಿಡಕ್ಕೆ ಹೇಳ್ತೀನಲ್ಲ ನಾನು, ಅದೇ ಥರ ಈ ಕರ್ಬೇವಿನ ಗಿಡಕ್ಕೆ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಇನ್ನೊಂದು ಸರ್ತಿ ನೋಡಿ, ನೀವು ಕೆಲವ್ರ ಮನೇಲಿ ಗಿಡ ಈ ಥರ ಒಣಗಿ ಹೋಗುತ್ತೆ. ಯಾಕೆ ಗೊತ್ತಾ? ನೋಡಿ, ನೀವು ನೋಡ್ತಾ ಇರ್ಬೋದು ಈ ಮಣ್ಣನ್ನು ಎಷ್ಟು ದೊಡ್ಡ ಪಾಟಲ್ಲಿ ಸಣ್ಣ ಗಿಡ ನೆಟ್ಟಿದ್ದಾರೆ. ಆ ಮಣ್ಣು ಏನಾಗಿದೆ ಅಂತ ಹೇಳಿದ್ರೆ ನೀರಲ್ಲಿ ಜಾಸ್ತಿ ಆಗಿಬಿಟ್ಟು ಒಂಥರ ಮುದ್ದು ಮುದ್ದೆ ಆಗಿದೆ. ಇದರಿಂದ ಆ ಗಿಡ ಸರಿಯಾಗಿ ಬೆಳವಣಿಗೆ ಆಗಲ್ಲ. ಇದು ಒಂದು ಮುಖ್ಯವಾಗಿ ತಿಳ್ಕೊಳ್ಳಿ ನೀವು, ಸಣ್ಣ ಗಿಡನ ದೊಡ್ಡ ಪಾಟಲ್ಲಿ ಇಡಬಾರ್ದು. ಈ ಥರ ಏನಾಗುತ್ತೆ ಅಂದ್ರೆ ಅದು ಹಾಗೆ ನಿಂತು ಬಿಡುತ್ತೆ. ಜಾಸ್ತಿ ಮಣ್ಣಲ್ಲಿ ಸಣ್ಣ ಗಿಡ ಇದ್ರೆ ಸರಿಯಾಗಿ ಬೆಳವಣಿಗೆ ಆಗಲ್ಲ. ಆ ಗಿಡ ಸೈಜಿಗೆ ನೋಡಿಕೊಂಡು ನಾವು ಗಿಡ ಬೆಳೆಸ್ಬೇಕು. ಇನ್ನು ಕೆಲವರು ಇದ್ದಕ್ಕಿದ್ದಂತೆ ಗಿಡ ಒಣಗಿ ಹೋಗ್ತಾ ಇರುತ್ತೆ. ನಾವು ಎಷ್ಟೇ ನೀರು ಹಾಕಿದ್ರು ಕೂಡ ಗಿಡ ಒಣಗಿ ಹೋಗುತ್ತೆ. ಇದಕ್ಕೆ ರೀಸನ್ ಏನಂದ್ರೆ ರೂಟ್ಸ್ ಅಲ್ಲ, ಅಂದ್ರೆ ಬೇರ್ ಕೊಳೆಯೋ ರೋಗ ಏನಾದ್ರು ಬಂದ್ರೆ ಈ ತರ ಪ್ರಾಬ್ಲಮ್ ಬರುತ್ತೆ. ಇನ್ನು ಕೆಲವ್ರು ನೋಡಿ, ಈ ತರ ಇದು ನೋಡಿ, ಈ ಗಿಡಕ್ಕೆ ಯಾವ ತರ ಕಲ್ಲೆಲ್ಲ ಹಾಕಿ ಮುಚ್ಚಿಟ್ಬಿಟ್ಟಿದ್ದಾರೆ ನೋಡಿ. ಈ ತರ ಆದವಾಗ ಆ ಗಿಡ ಏನಾಗುತ್ತೆ ಅಂದ್ರೆ ಅದಕ್ಕೆ ಆಕ್ಸಿಜನ್ ಸಿಕ್ಲಾರ್ದೆ ಆ ಗಿಡ ಒಣಗಿ ಹೋಗುತ್ತೆ. ಇನ್ನು ಕೆಲವು ಗಿಡಗಳಿಗೆ ಈ ತರ ಹುಳುಗಳು, ಸಣ್ಣ ಸಣ್ಣ ಹುಳುಗಳು ಬಂದು ಎಲೆ ಎಲ್ಲ ತಿನ್ಕೊಂಡು ಹೋಗ್ತಾ ಇರುತ್ತೆ. ಇದಕ್ಕೆ ನಾವು ನೀಮ್ ಆಯಿಲ್ ಸ್ಪ್ರೇ ಮಾಡಿದ್ರೆ ಇದರಿಂದ ಅವಾಯ್ಡ್ ಮಾಡ್ಬೋದು. ಇನ್ನು ಕೆಲವು ಗಿಡಗಳು ಏನಾಗುತ್ತೆ ಅಂದ್ರೆ ಎಲೆಗಳೆಲ್ಲ ಹಣ್ಣಾಗ್ಬಿಟ್ಟು ಉದುರಿ ಹೋಗ್ತಾ ಇರತ್ತೆ. ಈಗ ನಾರ್ಮಲ್ ಆಗಿ ಮಾಮೂಲಾಗಿ ಸ್ವಲ್ಪ ಬೆಳೆದ ಎಲೆಗಳೆಲ್ಲ ಹಣ್ಣಾಗಿ ಉದುರಿ ಹೋಗೋದು ಸಹಜನೇ. ಆದ್ರೆ ಎಲೆ ಚಿಗುರು ಕೂಡ ಹಣ್ಣಾಗಿ ಎಲೆ ಉದುರಿ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಏನು ರೀಸನ್ ಅಂತ ಹೇಳಿದ್ರೆ ನೀರು ಜಾಸ್ತಿ ಆದ್ರೆ ಆ ಥರ ಉದುರಿ ಹೋಗುತ್ತೆ. ಮತ್ತೆ ಈ ಸೀಸನಲ್ಲಿ ನಿಮ್ಗೆ ಈ ಮಳೆ ಜಾಸ್ತಿ ಬರ್ತಿದ್ದಾಗ ಈ ಥರ ಚುಕ್ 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 ಚುಕ್ಕೆ ಬರ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಬರುತ್ತೆ, ನೀರು ಜಾಸ್ತಿ ಆಗಿರುತ್ತೆ, ಅವಕ್ಕೆ ಸರಿಯಾಗಿ ಆಕ್ಸಿಜನ್ ಸಿಕ್ಕಲ್ಲ, ಆವಾಗ ಆ ಥರ ಚುಕ್ ಚುಕ್ಕೆ ಬರುತ್ತೆ. ಇದಕ್ಕೆ ಏನು ಮಾಡ್ಬೋದು ಅಂದರೆ ಪ್ರೂನ್ ಮಾಡಿಬಿಡಿ. ಇದಕ್ಕಿಂತ ಬೆಸ್ಟ್ ಮೆಥಡ್ ಯಾವುದೂ ಇಲ್ಲ. ಏನು ಹಾಕಿದ್ರು ಕೂಡ ಆ ಮತ್ತೆ ಬರೋ ಎಲೆಗಳು ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಪ್ರೂನ್ ಮಾಡಿಬಿಡಿ, ಆ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೋದು. ಇನ್ನು ಈ ಎಲೆಗಳಲ್ಲಿ ಈ ಥರ ಏನಾದ್ರು ಹುಳುಗಳು ಕಾಣಿಸ್ತಾ ಇದ್ರೆ ಇಂಥ ಎಲೆಗಳನ್ನ ನಾವು ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ಬೋದು ಅಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ಬೋದು. ಒಂದು ತಿಂಗಳಿಗೆ ಒಂದು ಸರ್ತಿ ನಾವು ಸ್ಪ್ರೇ ಮಾಡಿ ಒಂದು 7-8 ದಿವಸದ ತನಕ ನಾವು ಅದನ್ನ ಹಾರ್ವೆಸ್ಟ್ ಮಾಡಿ ತಿನ್ನಬಾರ್ದು. ಒಂದು 8 ದಿವಸ ತನಕ ಬಿಟ್ಬಿಟ್ಟು ಆಮೇಲೆ ನಾವು ಬೇಕಾದ್ರೆ ತೊಳೆದ್ಬಿಟ್ಟು ಅದನ್ನ ಯೂಸ್ ಮಾಡ್ಬೋದು ಎಲೆಗಳನ್ನ, ಪ್ರಾಬ್ಲಮ್ ಏನಿಲ್ಲ. ಮತ್ತೆ ಕೆಲವೊಂದು ಸರ್ತಿ ಏನಾಯ್ತು, 1-2 ವರ್ಷದಿಂದ ಒಂದೇ ಪಾಟಲ್ಲಿ ಇದ್ದವಾಗ ರೂಟ್ ಬಾಂಡ್ ಆಗಿಬಿಡುತ್ತೆ, ಗಿಡ ಸರಿಯಾಗಿ ಬೆಳೆಯಲ್ಲ. ಯಾವುದೇ ಗಿಡ ಆಗಲಿ ಗಿಡ ಬೆಳೀತಿಲ್ಲ ಅಂತ ನಾವು ಫಸ್ಟ್ ತಲೆಗೆ ಹೋಗ್ಬೇಕಾದ್ ನಮಗೆ ರೂಟ್ ಬಾಂಡ್ ಏನಾರು ಆಗಿದೆ ಅಂದ್ರೆ ರೂಟ್ಸ್ ಜಾಸ್ತಿ ಬೆಳೆದಿದ್ಯಾ ಅಂತ. ಆವಾಗ ಏನ್ ಮಾಡ್ಬೇಕಂದ್ರೆ ತೆಗೆದ್ಬಿಟ್ಟು ಬೇರೆ ಪಾಟಲ್ಲಿ ನೆಟ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಇದಕ್ಕೆ ಈ ಎಲೆಗಳಲ್ಲಿ ಒಳ್ಳೆ ಪರಿಮಳ ಬರ್ಬೇಕಂತ ಹೇಳಿದ್ರೆ ಹುಳಿ ಮಜ್ಜಿಗೆನ ನೀರ್ ಮಜ್ಜಿಗೆ ಮಾಡ್ಕೊಂಡ್ಬಿಟ್ಟು ಒಂದ್ ಚೂರೇ ಚೂರು ಹಿಂಗ್ ಹಾಕಿ ಅದನ್ನ ನೀವು ತಿಂಗಳಿಗೆ ಒಂದೂವರೆ ತಿಂಗಳಿಗೆ ಒಂದ್ಸತಿ ಗಿಡಕ್ಕೆ ಹಾಕ್ತಾ ಇದ್ರೆ ನಿಮ್ ಎಲೆಗಳಂತೂ ಸಿಕ್ಕಾಪಟ್ಟೆ ಘಮ್ ಅಂತ ಇರುತ್ತೆ. ಒಂದ್ 2 ಎಲೆ ಹಾಕಿದ್ರೆ ಸಾಕು, ಸಾಂಬಾರು ಸಾರಂತೂ ಪಕ್ಕದ ಮನೆ ತನಕ ಹೋಗುತ್ತೆ, ಅಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ. ಹುಳಿ ಮಜ್ಜಿಗೆ ಇದು ತುಂಬಾ ಇಷ್ಟಪಡುತ್ತೆ ಇದು. ಹಾಗೆ ನಿಮ್ಮ ಹತ್ರ ಜಾಸ್ತಿ ಎಲೆಗಳಿದೆ ಅನ್ಕೊಳ್ಳಿ, ಯಾರ್ದೋ ಮನೆಗೆ ಹೋಗ್ತೀರಿ, ದೊಡ್ಡ ಮರ ಇರುತ್ತೆ, ತುಂಬಾ ಎಲೆಗಳು ಕಾಣಿಸುತ್ತೆ ಅನ್ಕೊಳ್ಳಿ, ಒಂದ್ ಸಣ್ಣ ಟಿಪ್ ಹೇಳ್ತೀನಿ. ಅದನ್ನ ತಂದ್ಬಿಟ್ಟು ನೆರಳಲ್ಲಿ ಒಣಸ್ಬಿಟ್ಟು ಅದನ್ನ ಪುಡಿ ಮಾಡಿ ಇಟ್ಕೊಳ್ಳಿ. ಆವಾಗ ನಿಮಗೆ ಸಾರಿಗೆ ಸಾಂಬಾರಿಗೆ ಹಾಕೋಕ್ಕೂ ಆಗುತ್ತೆ, ಇಲ್ಲಾಂದ್ರೆ ಚಟ್ನಿ ಪುಡಿ ಥರ ಕೂಡ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಈ ಕರಿಬೇವು ಸೊಪ್ಪು ತುಂಬಾ ಒಳ್ಳೇದು, ಹೆಲ್ತಿಗೆ ಒಳ್ಳೇದು. ಹಾಗೆ ತಲೆ ಕೂದಲು ಬೆಳೆಯೋಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಕೆಲಸ ಮಾಡುತ್ತೆ. ಇದೆಲ್ಲ ನೀವು ಸಣ್ಣ ಪುಟ್ಟ ಕೇರ್ ತಗೊಂಡು ನೀವು ಚೆನ್ನಾಗಿ ಬೆಳೆಸ್ಕೊಂಡ್ರೆ ಅಂದ್ರೆ ನಿಮ್ಮನೇಲಿರೋ ಸಣ್ಣ ಗಿಡ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳೆಯುತ್ತೆ, ಗ್ರೀನ್ ಕಲರ್ ಆಗಿ ಫ್ರೆಶ್ ಆಗಿರುತ್ತೆ. ಎಷ್ಟು ಬೇಕೋ ಅಷ್ಟು ನಾವು ತಗೊಳ್ಬೋದು, ಓಕೆನಾ? ಇದು ಫ್ರೆಂಡ್ಸ್ ನಂಗೆ ಗೊತ್ತಿದ್ದು ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ. ಇನ್ನೇನಾದ್ರು ಮಿಸ್ ಆಗಿದೆ ಅನ್ಸಿದ್ರೆ ಕಾಮೆಂಟಲ್ಲಿ ಹೇಳಿ, ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಡ್ತೀನಿ, ಓಕೆನಾ? ಸರಿ, ಇನ್ನೊಂದು ಒಳ್ಳೆ ಟಾಪಿಕ್ ತೊಗೊಂಡು ಬರ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.